ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಗಂಡು ಮಗನ ಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆ ನೀ ತಾಯಿ ಎಂಬ ಹಿರಿದಾದ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆ ನೀ ತಾಯಿ ಎಂಬ ಹಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ ಮಾಡಿತೋ ವಿಧವೆ, ಆ ವೇಳೆಗೆ ವಿಧಿ ನಿನ್ನ ಮಾಡಿತೋ ವಿಧವೆ. ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೆ, ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೆ, ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೆ. ಗಂಡು ಮಗನ ಯಾಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೇ ವಿಷವಾಯ್ತು. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೇ ವಿಷವಾಯ್ತು. ತುತ್ತು ಕೂಡಿಗೂ ಮಗನ ಗೋಗರವೇ ಗತಿಯಾಯ್ತು, ತುತ್ತು ಕೂಡಿಗೂ ಮಗನ ಗೋಗರವೇ ಗತಿಯಾಯ್ತು. ಎತ್ತವ್ವ ನಿನ್ನ ಬದುಕು ಭಿಕ್ಷುಕಿ ಪಾಡಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು. ಗಂಡು ಮಗನ ಯಾಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದ ಕೇಳವ್ವ.
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯಿತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯಿತೆ ನಿನ್ನ ಕನಸೆಲ್ಲ. ಒಪ್ಪದಿಂದ ಸಾಕಿದೆ ನೀಯಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂತೆ ಕಷ್ಟದಿಂದ ಅವನ. ಒಪ್ಪದಿಂದ ಸಾಕಿದೆ ನೀನಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂತೆ ಕಷ್ಟದಿಂದ ಅವನ. ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು, ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು. ಕೀಳಾಗಿ ಮಗ ಬಯ್ಯ ಆಲಿಸಿದೆ ಅದನು, ಕೀಳಾಗಿ ಮಗ ಬಯ್ಯ ಆಲಿಸಿದೆ ಅದನು, ಕೀಳಾಗಿ ಮಗ ಬಯ್ಯ ಆಲಿಸಿದೆ ಅದನು. ಗಂಡು ಮಗನ ಯಾಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.